ನಮಸ್ಕಾರ ಸ್ನೇಹಿತರೆ, ನೀವು ನಾನಿನ್ನ ಬಿಡಲಾರೆ ಧಾರಾವಾಹಿ ನೋಡ್ತಿರ್ಬೋದು. ನಿಮಗೆ ಇದರಲ್ಲಿ ಶಂಭು ಅನ್ನೋ ಒಂದು ಪಾತ್ರ ಮಾಡಿದ್ದಾರೆ, ಸ್ಮಶಾನವಾಸಿ. ಸೊ ಅವರು ಯಾರು, ಅವರ ಹಿನ್ನೆಲೆ ಏನು, ಅದ್ರ ಬಗ್ಗೆ ಒಂದು ಸಣ್ಣ ಒಂದು ಕುತೂಹಲ, ಒಂದು ಸಂದರ್ಶನ ಮಾಡೋಣ.
ತುಂಬ ಚೆನ್ನಾಗಿ ಅಂತೆ ಆಗ್ತಾ ಇದ್ದಾರೆ.
ನಮಸ್ತೆ ಸರ್.
ಸರ್ ನಮಸ್ತೆ.
ನಾನಿನ್ನ ಬಿಡಲಾರೆಯಲ್ಲಿ ನೀವೊಂದು ಅದ್ಭುತವಾದ ಒಂದು ಪಾತ್ರ ಮಾಡ್ತಾಯಿದ್ದೀರಾ. ಜನಕ್ಕೆ ಸಾಕಷ್ಟು ನಿಮ್ಮ ಪಾತ್ರದ ಬಗ್ಗೆ ಕುತೂಹಲ ಇದೆ, ಅದರ ಹಿನ್ನೆಲೆ ಏನು ಏನು ಎತ್ತ ಅಂತ. ಬಟ್ ಅದನ್ನು ರಿವೀಲ್ ಮಾಡೋಕ್ಕಾಗಲ್ಲ. ಸೊ ಧಾರಾವಾಹಿನ ನೋಡ್ತಾ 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 ಅವ್ರಿಗೆ ಗೊತ್ತಾಗುತ್ತೆ. ಈಗ ಈಗ ಸಾಕಷ್ಟು ಗೊತ್ತಿರುತ್ತೆ ಅವ್ರಿಗೆ. ಸೊ ನಿಮ್ಮ ಮಕ್ಕಳ ಬಗ್ಗೆ, ಇಬ್ಬರು ಮಕ್ಕಳು, ಇಬ್ಬರಲ್ಲಿ ಒಬ್ಬರು ಕಾಣೆ ಆಗಿರೋದು ಮತ್ತು ಒಂದಾಗ್ತಿರೋ ಅನ್ನೋದೆಲ್ಲವೂ ಗೊತ್ತು.
ಹೌದು ಹೌದು.
ನೀವು ರಂಗಭೂಮಿ ಹಿನ್ನೆಲೆಯಿಂದ ಬಂದವರಾ ಅಥವಾ ಅಚಾನಕ್ಕಾಗಿ ಪಾತ್ರ ಸಿಕ್ಕಿದ ಹೇಗೆ?
ನಾನು ರಂಗಭೂಮಿ ಹಿನ್ನೆಲೆಯಿಂದ ಬಂದಿದ್ದು ಸರ್. ಸುಮಾರು ಹದಿನಾಲ್ಕು ವರ್ಷ ಆಯಿತು ಈಗ ರಂಗಭೂಮಿಲಿದ್ದು. ಜೊತೆ ಜೊತೆಗೆ ಈ ಟಿ ವಿ ಸೀರಿಯಲ್ಸು, ಫಿಲ್ಮ್ಸ್ ಎಲ್ಲ ಮಾಡ್ತಾಯಿದ್ದೀನಿ. ಕಾರ್ತಿಕ್ ಸರು ನಾನಿನ್ನ ಬಿಡಲಾರೆದಲ್ಲಿ ಇದೊಂದು ವಿಭಿನ್ನವಾದ ಪಾತ್ರ ಇದೆ, ನೀವು ಮಾಡಿದ್ರೆ ಸಖತ್ತಾಗಿರುತ್ತೆ ಅಂತಂದರು. ನನಗೂ ಇದು ಭಾಳ ಚಾಲೆಂಜಿಂಗ್ ಅನ್ನಿಸ್ತು. ಅದ್ರ ಮೇಲೆ ಸತೀಶ್ ಸರ್ ಡೈರೆಕ್ಷನಲ್ಲಿ ನನಗೆ ಮಜಲುಗಳು, ಅದೇ ಡಿಫ್ರೆನ್ಸಿಯೇಷನ್ಸ್ ಅಂತಾರಲ್ಲ, ಬೇರೆ ಬೇರೆ ಆ ಒಂದೇ ಪಾತ್ರ ಇದ್ರೂ ಒಂದು ವೇರಿಯೇಷನ್ಸ್ ಕೊಡೋ ಒಂದು ಕಲಿಸ್ಕೊಟ್ರು ನನಗೆ. ಅದಕ್ಕೆ ಇನ್ನೂ ಮಜಾ ಬರ್ತಾ ಇದೆ. ಹೋದ್ ಹೋದಂಗೆ ಇನ್ನೂ ಚೆನ್ನಾಗಿ ಬರುತ್ತೆ ಅಂತ ಅನ್ಕೋತಾ ಇದ್ದೀನಿ.
ಇದನ್ನು ಬಿಟ್ಟು ನಿಮಗೆ ಇದನ್ನು ಹವ್ಯಾಸವಾಗಿ ಇಟ್ಕೊಂಡಿದ್ದೀರಾ ಅಥವಾ ಇದನ್ನೇ ಪ್ರೊಫೆಷನಲ್ ಇಟ್ಕೊಂಡಿದ್ದೀರಾ ಅಥವಾ ಬೇರೆ ಪ್ರೊಫೆಷನಲ್ ಇದೆಯಾ?
ಇಲ್ಲ ಸರ್, ನಂದು ಹೊಟ್ಟೆಪಾಡಿಗಾಗಿ ಪ್ರೊಫೆಷ್ನಲ್ ಬೇರೆ ಇದೆ.
ಹ್ಞೂ
ನಾನು ಮರ್ಸಿಡೀಸ್ ಬೆನ್ಸ್ ರಿಸರ್ಚ್ ಆ್ಯಂಡ್ ಡೆವಲಪ್ಮೆಂಟಲ್ಲಿ ಪ್ರೋಗ್ರಾಮ್ ಮ್ಯಾನೇಜರ್ ಆಗಿದ್ದೀನಿ.
ಓ
ಇದು ನನ್ನ ಪ್ಯಾಷನ್ ಸರ್. ಇದು ಇದು ಒಂದು ತುಡಿತ ಯಾವಾಗಲೂ ಇರುತ್ತೆ ಮಾಡಬೇಕು ಅಂತೇಳಿ.
ಓಕೆ.
ಅದು ಇಂಥ ಪಾತ್ರ ಬಂದಾಗ ಬಿಡೋಕ್ಕಾಗಲ್ಲ.
ಸೊ ನಿಮ್ಮನ್ನು ಆ ಗೆಟಪ್ಪಲ್ಲಿ ನೋಡಿ ಈಗ ಈ ಗೆಟಪ್ಪಲ್ಲಿ ನೋಡೋದಕ್ಕೆ ಗುರ್ತೇ ಸಿಗಲ್ಲ. ಓಕೆ, ಸೊ ಗುರ್ತೇ ಸಿಗದಂಥ ಒಂದು ಮೇಕ್ ಓವರಲ್ಲಿ ನೀವು ಆ್ಯಕ್ಟ್ ಮಾಡ್ತಿದ್ದೀರಾ. ಅದ್ರ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ನೀವು ಪಾತ್ರವಾಗಿ ಅಭಿನಯಿಸೋದಕ್ಕೆ ಇಷ್ಟಪಟ್ಟು ಮಾಡಿದ್ರೆ ಅಥವಾ ನನಗೆ ರೆಕಗ್ನೈಸೇಷನ್ನು ಸಿಗದೇ ಹೋದ್ರೂ ಪರವಾಗಿಲ್ಲ, ನನಗೆ ಒಂದು ಆತ್ಮತೃಪ್ತಿಗೋಸ್ಕರ ನಾನು ಅಭಿನಯ ಮಾಡಬೇಕಂತ ಒಪ್ಕೊಂಡ್ರ?
ನೀವು ಕರೆಕ್ಟಾಗಿ ಹೇಳಿದ್ರಿ ಸರ್. ಆತ್ಮತೃಪ್ತಿಗಾಗೆ ನಾನು ಈ ಪಾತ್ರ ಮಾಡ್ತಾ ಇದ್ದಿದ್ದು. ಮೊನ್ನೆ ಯಾರೋ ಹೇಳಿದ್ರು, ನೀ ಏನು ಕಾಣೋದೇ ಇಲ್ಲ ಇದರಲ್ಲಿ, ಗೊತ್ತೇ ಆಗಲ್ಲ ನೀನು ಅಂತ ಹೇಳಿ, ನಾವೇ ಹೇಳ್ಬೇಕಾಗತ್ತೆ ಅಂತ. ನಾನು ಹೇಳಿದೆ, ಗೊತ್ತಾಗೋದು ಬಿಡೋದು ರೆಕಗ್ನಿಷನ್ಗೋಸ್ಕರ ಆಗೋಯ್ತು. ಆದ್ರೆ ಆ ಒಳಗೆ ಆ ಒಂದು ಆಕ್ಟರ್ ಇರ್ತಾನಲ್ಲ, ಅದಕ್ಕೊಂದು ಮಜಾ ಕೊಡ್ಬೇಕು, ಆ ಚಾಲೆಂಜ್ ಕೊಡ್ಬೇಕಲ್ಲ, ಅಂತ ಸಿಕ್ಕಾಗ್ಲೇನೆ ಮಜಾ ಬರೋದು. ಈ ಬೇರೆ ಪಾತ್ರಗಳು ಕಾಣ್ತಾ ಇರ್ತವೆ, ಅವರು ಚೆನ್ನಾಗಿ ಮಾಡ್ತಾರೆ, ಇಲ್ಲ ಅಂತ ಹೇಳ್ತಿಲ್ಲ, ಬಟ್ ಇದೊಂಥರ ಮಜಾ ಕೊಡ್ತಾ ಇದೆ. ಅದಕ್ಕೆ ಅಲ್ಲದೆ ಈ ಪಾತ್ರದಲ್ಲಿ ಆ ಪಾತ್ರಕ್ಕೂ ಈ ಪಾತ್ರಕ್ಕೂ ಕಾಣಿಸ್ತೀನಿ ನಾನು ನಾನು ಅಂತ ಇಲ್ಲಿ ಗೊತ್ತಾಗೋದು ಈ ಪಾತ್ರದಲ್ಲಿ, ಆ ಪಾತ್ರದಲ್ಲಿ ಕಾಣಲ್ಲ. ಬಟ್ ಆ ಚಾಲೆಂಜ್ ಇದೆ ಸರ್.
ಅಂದಾಗೆ ನಿಮ್ಮ ಕುಟುಂಬದಲ್ಲಿ ಒಬ್ಬರು ಅದ್ಭುತ ಆ, ಕವಿಗಳಿದ್ದಾರೆ ಅಂತ ಕೇಳ್ಪಟ್ಟೆ.
ಕವಿ.
ಯಾರು ಏನಂತ ಹೇಳ್ಬೋದಾ?
ಹೌದು ಸರ್, ನಾನು ಡಾಕ್ಟರ್ ಡಿ ಎಸ್ ಕರ್ಕಿ ಅವರ ಮೊಮ್ಮಗ. ಅವರು ಹಚ್ಚೇವು ಕನ್ನಡದ ದೀಪ ಅಂತ ನೀವು ಹಾಡು ಕೇಳಿರ್ಬೋದು ಸರ್, ಎಲ್ಲ ಕಡೆ ಕಾರ್ಯಕ್ರಮಗಳೆಲ್ಲ ಹಾಕ್ತಾರೆ.
ಹ್ಞೂ.
ಅದು ಬರ್ದಿರೋ ಕವಿ ನಮ್ಮ ಅಜ್ಜ ಸರ್, ನಮ್ಮ ಅಪ್ಪನ ಅಪ್ಪ ಡಾಕ್ಟರ್ ಡಿ ಎಸ್ ಕರ್ಕಿ ಅಂತೇಳಿ, ಹುಬ್ಳಿ ಕಡೆಯವರು, ಬೇಸಿಕಲಿ ರಾಮದುರ್ಗ, ಬಟ್ ನಾವೆಲ್ಲ ಹುಬ್ಳಿ ಸೆಟ್ಲ್ ಆಗಿದ್ದು.
ಓ ಹ್ಞೂ. ಸೊ ಅಂಥ ಅದ್ಭುತ ಒಂದು ಆ, ಕಲಾವಿದರ ಮಗನಾಗಿ ನಿಮ್ಮಲ್ಲೂ ಒಂದು ಆ, ಕಲಾವಿದ ಹುಟ್ಟೋದ್ರಲ್ಲಿ ಸಹಜನೇ. ಆ,
ಇರ್ಬೋದು ಸರ್. ಆದರೆ ಬರೆಯೋಕ್ಕೆ ಸ್ವಲ್ಪ ಹಿಂದೇಟಾಯಿತು.
ಆ,
ಬಟ್ ಎಲ್ಲೋ ನೀವು ಹೇಳ್ದಂಗೆ ಅದು ಒಂದು ಸ್ವಲ್ಪ ರಕ್ತದಲ್ಲೆಲ್ಲೋ ಬಂದಿದೆ.
ರಕ್ತದಲ್ಲೇ.
ಆ ಒಂದು ಪರ್ಫಾರ್ಮಿಂಗ್ ಆರ್ಟ್ಸಲ್ಲಿ ನನಗೆ ಇಷ್ಟ ಆಯಿತು, ಅದಕ್ಕೆ ಇವತ್ತಿಲ್ಲಿದ್ದೀನಿ ಸರ್.
ಓಕೆ. ಮುಂದೆ ಈ ಪಾತ್ರದ ಬಗ್ಗೆ ನಿಮ್ಗೆ ಏನಾದರೂ ಕುತೂಹಲ ಇದೆಯಾ? ಹೀಗೆ ಬರ್ಬೋದು, ಹಾಗೆ ಬರ್ಬೋದು, ಅಥವಾ ಇಲ್ಲ ಆ, ನನ್ನ ಕ್ಯಾರೆಕ್ಟರ್ ಹೀಗೆ ಹೇಳಿದ್ದಾರೆ, ಇದನ್ನು ಮಾಡ್ಕೊಂಡು ಹೋಗೋಣ, ಆ ಥರದ್ದು ಏನಾದರೂ?
ಹಾಂ, ಸ್ಟಾರ್ಟಿಂಗಲ್ಲಿ ಅದಕ್ಕೊಂದು ಬ್ರೀಫ್ ಕೊಟ್ಟರು, ಹೇಗಿರುತ್ತೆ, ಯಾವ ಥರ ಬರ್ತಾ ಹೋಗುತ್ತೆ ಅಂಥೇಳಿ. ಬರ್ತಾ ಬರ್ತಾ ಆ ಪಾತ್ರದ್ದು ಮಾರ್ಮಿಕತೆ, ಆಮೇಲೆ ಅದರೊಳಗಿರೋ ಆ ಗುಟ್ಟು, ಆಮೇಲೆ ಜನಕ್ಕೆ ತಿಳಿಲೂಬಾರ್ದು ತಿಳಿಲೂಬೇಕು, ಆ ಚಾಲೆಂಜ್ ಇದೆಯಲ್ಲ ಸರ್, ಅದು ಭಾರಿ ಕಷ್ಟ. ಆ ಕಷ್ಟಗಳು ಇನ್ನೂ ಕಷ್ಟ ಆಗ್ತಾ ಹೋಗುತ್ತೆ. But direction Satish sir, writing department ಆಯಿತು, ಎಲ್ಲರೂ ತುಂಬ ಹೆಲ್ಪ್ ಮಾಡ್ತಾ ಇದ್ದಾರೆ. ಅದು ನನ್ನ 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 ಅನಿಸಿಕೆ ಚೆನ್ನಾಗಿ ಬರ್ತಿದೆ ಅನ್ಕೋತೀನಿ, ಅಂದರೆ ಎಲ್ಲರಿಗೂ ತಲುಪ್ತಾ ಇದೀನಿ ಅನ್ಕೋತೀನಿ. ಬಟ್ ತಪ್ಪೇನಾದರೂ ಇದ್ದರೆ ಸತೀಶ್ ಸರ್ ನೀವೇ ಹೆಲ್ಪ್ ಮಾಡಬೇಕು
ಸರಿ, ಆ, ಮುಂದಿನ ದಿನಗಳಲ್ಲಿ ಇನ್ನೊಂದಷ್ಟು ಮಾಹಿತಿಗಳನ್ನ ನಿಮ್ಮಿಂದ ಕಲೆ ಹಾಕ್ತೀನಿ.
sir. Sure,
ಆ, ನಿಮ್ಮ ಈ ಒಂದು ಪಯಣಕ್ಕೆ ಆ, ಶುಭಾಶಯಗಳು.
thank you sir, thank you sir, ನಿಮ್ಮ ಆಶೀರ್ವಾದ.
ಒಳ್ಳೆಯದಾಗಲಿ sir. ದೇವರ ಆಶೀರ್ವಾದ.